ಈ ಜೀ ಕನ್ನಡದಲ್ಲಿ ಹುಣಸೂರು ಅಂತ ಇದಾರೆ ನೋಡಿ ಒಬ್ರು. ಹುಣಸೂರು. ಆ ಅವ್ರು ನನ್ನ ಬಾಲ್ಯದ ಗೆಳೆಯರು. ಸರಿಗಮಪದಲ್ಲಿ ಜೂನಿಯರ್ saregamapa ಅಂತ ಮಾಡ್ತಾ ಇದಾರಂತೆ. ಹೌದಾ? ನಾನ್ ನಿಮಗೆ ರೆಕಮೆಂಡ್ ಮಾಡಿದ್ದೀನಿ, ಸೀನಿಯರ್ ಯಾಕಂದ್ರಿ. ಆಯ್ತು ಆಯ್ತು.
ಈ ಈ ಪಾತ್ರವನ್ನು ಸೃಷ್ಟಿ ಮಾಡ್ಬೇಕಾದ್ರೆ ಆ ಶಬ್ದಗಳು ಬಂದಿತ್ತಲ್ಲ, ಯಥಾವತ್ ಆ ಶಬ್ದಗಳಿಗೇನೆ ಇವತ್ತು ಸಮಯ ನಿಗದಿಯಾಗಿದೆ. ಇವತ್ತು ಜೀ ಕನ್ನಡದಲ್ಲಿ ನಡೀತಾ ಇರ್ತಕ್ಕಂಥ ಆ ಶೋ ಜೂನಿಯರ್ಗೂ ಕೂಡ ಹೌದು, ಸೀನಿಯರ್ಗೂ ಕೂಡ ಹೌದು.
ಸ್ನೇಹಿತರೆ ನಮಸ್ಕಾರ. ರಾಜ್ಯದ ಪ್ರತಿಷ್ಠಿತ ಮನರಂಜನಾ ವಾಹಿನಿ ಜೀ ಕನ್ನಡದಲ್ಲಿ saregamapa ಸೀಸನ್ ಇಪ್ಪತ್ತ ಒಂದು ಶುರುವಾಗಿದೆ. ಈಗಾಗಲೇ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಸ್ಪರ್ಧಿಗಳ ಪೈಕಿ ಮೆಗಾ ಆಡಿಷನ್ನಲ್ಲಿ ಕೆಲವು ಸ್ಪರ್ಧಿಗಳನ್ನ ಇಪ್ಪತ್ತೊಂದನೇ ಸೀಸನ್ಗಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಬಾರಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿನಿಂದ ಹಿರಿಯರವರೆಗೂ ಕೂಡ ಬೇರೆ ಬೇರೆ ವರ್ಗದ ಬೇರೆ ಬೇರೆ ವಯಸ್ಸಿನ ಸ್ಪರ್ಧಿಗಳು ಈ ಸೀಸನ್ನಲ್ಲಿ ಇದ್ದಾರೆ. ಈಗಾಗಲೇ ಹಾವೇರಿಯ ಕುರಿಗಾಹಿ ಯುವಕ ಬಾಳು ಬೆಳಗುಂದಿ ಅವರ ಬಗ್ಗೆ ನೀವೆಲ್ಲ ಕೇಳಿದ್ದೀರಿ. ತನ್ನದೇ ಆದಂತಹ ವಿಶೇಷ ಜಾನರ್ನ ಮೂಲಕ, ತನ್ನದೇ ಆದಂತಹ ವಿಶೇಷ ಗಾಯನ ಶೈಲಿಯ ಮೂಲಕ ಗಮನ ಸೆಳೆದಂತಹ ಸ್ಪರ್ಧಿ, ತೀರ್ಪುಗಾರರ ಮೆಚ್ಚುಗೆ ಗಳಿಸಿ ಈ ಬಾರಿಯ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ ಈಗ ಮತ್ತೊಬ್ಬ ಸ್ಪರ್ಧಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಾರೆ. ಜೊತೆಗೆ ಜನರ ಕುತೂಹಲಕ್ಕೂ ಕೂಡ ಕಾರಣವಾಗಿದ್ದಾರೆ ಈ ಸ್ಪರ್ಧಿ. ಅವರು ಬೇರೆ ಯಾರೂ ಅಲ್ಲ, ಬೆಂಗಳೂರಿನ JK Raju. ವಯಸ್ಸು ಎಪ್ಪತ್ತ ಎರಡು. ಆದ್ರೆ ಅವರ ಗಾಯನ ಮಾತ್ರ ಎಲ್ಲರೂ ಹುಬ್ಬೇರಿಸುವಂಥದ್ದು. ಮೆಗಾ ಆಡಿಷನ್ನಲ್ಲಿ ಜಡ್ಜ್ಗಳು ಬ್ಲೈಂಡ್ ಫೋಲ್ಡ್ ಮಾಡಿ ಕುಳಿತಿರ್ತಾರೆ. JK Raju ಅವರು ವೇದಿಕೆ ಮೇಲೆ ಹಾಡೋದಕ್ಕೆ ಶುರು ಮಾಡ್ತಾರೆ. ಮಲ್ಲಿಗೆ ನಡೆ ಮೆಲ್ಲಗೆ ಅನ್ನುವಂತಹ ಹಾಡನ್ನ ಮೆಗಾ ಆಡಿಷನ್ನಲ್ಲಿ ಅವರು ಆಯ್ಕೆ ಮಾಡಿಕೊಂಡಿರ್ತಾರೆ. ಅವರ ಹಾಡು ಪೂರ್ಣವಾಗಿರೋದಿಲ್ಲ. ಅಷ್ಟರಲ್ಲಾಗ್ಲೇ ಅವರ ಧ್ವನಿಗೆ, ಅವರ ಗಾಯನ ಶೈಲಿಗೆ ಮನಸೋತಂತಹ ತೀರ್ಪುಗಾರರು ಬ್ಲೈಂಡ್ ಫೋಲ್ಡ್ ಅನ್ನ ಓಪನ್ ಮಾಡಿ ಬರ್ಜರ್ ಅನ್ನ ಒತ್ತಿ ಅವರನ್ನ ಆಯ್ಕೆ ಮಾಡಿಕೊಳ್ತಾರೆ. ಅಷ್ಟರ ಮಟ್ಟಿಗೆ ಇಂಪ್ರೆಸ್ ಮಾಡಿರ್ತಾರೆ ಮೆಗಾ ಆಡಿಷನ್ ನಲ್ಲೇ JK Raju ಅವರು. ಅದಾದ ನಂತರ ವೇದಿಕೆಯ ಮೇಲೆ ಅನುಶ್ರೀ ಅವರು JK Raju ಅವರನ್ನ ಮಾತಾಡ್ತಾರೆ. ಈ ಸಂದರ್ಭ ಗೊತ್ತಾಗುವ ವಿಚಾರ ಏನು ಅಂತ ಹೇಳಿದ್ರೆ, ಅವರಿಗೆ ಫ್ಯಾಮಿಲಿ ಅಂತ ಯಾರೂ ಇರೋದಿಲ್ಲ, ಯಾರೂ ಇಲ್ಲ, ಒಬ್ಬಂಟಿಯಾಗಿ ಜೀವನ ನಡೆಸ್ತಾ ಇರ್ತಾರೆ, ಸ್ವಾಭಿಮಾನಿಯಾಗಿ ಜೀವನ ನಡೆಸ್ತಾ ಇರ್ತಾರೆ. ಅವರ ಜೀವನೋತ್ಸಾಹ, ಅವರ ಲವಲವಿಕೆ ಕಂಡು ಅಲ್ಲಿದ್ದವರು ಎಲ್ಲರೂ ಕೂಡ ಒಂದು ಕ್ಷಣ ಮೂಕ ವಿಸ್ಮಿತರಾಗ್ತಾರೆ. JK Raju ಅವರು ಕೂಡ ತಮ್ಮ ಜೀವನ ಶೈಲಿಯ ಬಗ್ಗೆ ಮಾತನಾಡ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಅವರನ್ನ ಹುರಿದುಂಬಿಸ್ತಾರೆ. ಇದೆಲ್ಲ ಮೆಗಾ ಆಡಿಷನ್ ಅಲ್ಲಿ ಆದಂತಹ ಬೆಳವಣಿಗೆ. ಈಗಿನ ವಿಚಾರ ಏನು ಅಂತ ಹೇಳಿದ್ರೆ, JK Raju ಅವರು saregamapake ಬರ್ತಾರಲ್ಲ, ಇದಕ್ಕೂ ಹಿಂದೂ ಹೋರಾಟಗಾರ ಪುನೀತ್ ಕೆರೆಹಳ್ಳಿ ಅವರಿಗೂ, ರಾಷ್ಟ್ರ ರಕ್ಷಣಾ ಪಡೆಯ ಅಧ್ಯಕ್ಷ ಪುನೀತ್ ಕೆರೆಹಳ್ಳಿ ಅವರಿಗೂ ಸಂಬಂಧ ಏನು ಅನ್ನೋದು. ಸಂಬಂಧ ಇದೆ, ಅದನ್ನ ಹೇಳ್ತಾ ಹೋಗ್ತೇನೆ ನೋಡಿ. ಇದು ನಾನು ಹೇಳಿದಂಥ ವಿಚಾರವಲ್ಲ, ಇದನ್ನ ದಾಖಲೆ ಸಹಿತವಾಗಿ ಪುನೀತ್ ಕೆರೆಹಳ್ಳಿ ಅವರು ವಿವರಿಸಿದ್ದಾರೆ. ಅದಕ್ಕೂ ಮುಂಚೆ ನಾನು ಬ್ರೀಫ್ ಆಗಿ ಹೇಳಿಬಿಡ್ತೇನೆ.
ಈ ಪುನೀತ್ ಕೆರೆಹಳ್ಳಿಯವರು ಈ ಹಿಂದುತ್ವದ ಕುರಿತಾದ ಹೋರಾಟಕ್ಕೆ ಇಳಿಯುವುದಕ್ಕಿಂತ ಮುಂಚಿತವಾಗಿ ಬೇಸಿಕಲಿ ಒಬ್ಬ ಕಲಾವಿದ, ನಾಟಕಗಳನ್ನ ಮಾಡ್ತಾ ಇರ್ತಾರೆ, ತಾವೇ ನಾಟಕಗಳನ್ನ ರಚನೆ ಮಾಡಿ ಅವುಗಳನ್ನ ಪ್ರದರ್ಶನ ಮಾಡ್ತಾ ಇರ್ತಾರೆ. ಹೀಗೆ ಕೆಲವು ವರ್ಷದ ಹಿಂದೆ ಅವರ ಊರಿನಲ್ಲಿ ದಸರಾ ಪ್ರಯುಕ್ತ ನಾಟಕ ಮಾಡುವಂತೆ ಅವರನ್ನ ಕೇಳಿಕೊಳ್ತಾರೆ. ಹಾಗಾಗಿ ಪುನೀತ್ ಕೆರೆಹಳ್ಳಿಯವರು ಓಕೆ ಅಂತ ಹೇಳಿ ನಾಟಕದ ತಯಾರಿಯನ್ನ ಮಾಡಿಕೊಂಡಿರ್ತಾರೆ. ಕೊನೆಯ ಕ್ಷಣದಲ್ಲಿ ಇನ್ನೇನು ನಾಟಕ ಪ್ರದರ್ಶನ ಆಗಬೇಕು, ಆ ಸಂದರ್ಭದಲ್ಲಿ ಅವರ ನಾಟಕದ ಪಾತ್ರಧಾರಿ ಬಾಡಿಗೆ ಮನೆಯ ಮಾಲೀಕ ಆ ಪಾತ್ರಧಾರಿಗೆ ಬರೋದಕ್ಕೆ ಆಗೋದಿಲ್ಲ. ಇವರು ಚಿಂತ್ರ ಇವ್ರಿಗೂ ಟೆನ್ಷನ್ ಶುರುವಾಗುತ್ತೆ, ಯಾರನ್ನ ಆಯ್ಕೆ ಮಾಡ್ಕೊಳ್ಳೋದು, ಯಾರನ್ನ ಈ ಪ್ಲೇಸ್ಗೆ ಹಾಕೊಳ್ಳೋದು ಅಂತ. ಆ ಸಂದರ್ಭದಲ್ಲಿ JK Raju ಅವರು ಸಿಗ್ತಾರೆ. ಅವರನ್ನ ಕೇಳ್ಕೊಳ್ತಾರಂತೆ, ಈ ರೀತಿ ಒಂದು ಪಾರ್ಟ್ ಮಾಡಬೇಕು ನನ್ನ ನಾಟಕದಲ್ಲಿ, ನಿಮಗೆ ಮಾಡ್ಬೋದಾ ಅಂತ. JK Raju ಅವರು ಯಾವುದೇ ಮುಚ್ಚುಮರೆ ಇಲ್ಲದೆ ಓಕೆ ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಅದೇ ರೀತಿ ಅವರಿಗೆ ಬೇಕಾದ ರೀತಿಯಲ್ಲಿ JK Raju ಅವರ ಹಾವಭಾವಕ್ಕೆ ತಕ್ಕನಾಗಿ ಹೇಗೆ ಬೇಕು ಹಾಗೆ ಆ ಪಾತ್ರವನ್ನ ಸಿದ್ಧಪಡಿಸಿಕೊಳ್ತಾರೆ ಪುನೀತ್ ಕೆರೆಹಳ್ಳಿ. ಆ ಸಂದರ್ಭದಲ್ಲಿ ಅವರು ಪುನೀತ್ ಕೆರೆಹಳ್ಳಿ JK Raju ಅವರ ಮನೆಯಲ್ಲಿ ಬಾಡಿಗೆಗೆ ಇರುವಂತಹ ವ್ಯಕ್ತಿ. JK Raju ಅವರು ಬಾಡಿಗೆ ಕೇಳಿಕೊಂಡು ಪುನೀತ್ ಕೆರೆಹಳ್ಳಿ ಅವರ ಹತ್ರ ಬರ್ತಾರೆ. ಆ ಸಂದರ್ಭದಲ್ಲಿ ಪುನೀತ್ ಹತ್ರ ಹಣವಿರೋದಿಲ್ಲ, ಹೇಗಾದ್ರೂ ಮಾಡಿ ಮಾಲೀಕನನ್ನ ಮರಳು ಮಾಡ್ಬೇಕಲ್ಲ. ಆಗ ಪುನೀತ್ ಅವರ ತಲೆಯಲ್ಲಿ ಕೆಲವೊಂದು ವಿಚಾರಗಳು ಹೊಳೆಯುತ್ತೆ. ಅವ್ರ ಹತ್ರ ನಯವಾಗಿ ಮಾತಾಡುವಂತ ಪುನೀತ್, ನೀವಿಷ್ಟೆಲ್ಲ ಹಾಡ್ತಾ ಇದ್ದೀರಲ್ಲ, ಚೆನ್ನಾಗಿ ಹಾಡ್ತೀರಿ, ನಿಮಗೆ ಜೀ ಕನ್ನಡದ ಸರಿಗಮಪದಲ್ಲಿ ನಾನು ಚಾನ್ಸ್ ಕೊಡ್ತೇನೆ, ಅಲ್ಲಿ ನನಗೆ ನನ್ನ ಪರಿಚಯಸ್ಥರೊಬ್ಬರು ಅಲ್ಲಿ ಪ್ರಮುಖ ಹುದ್ದೆಯಲ್ಲಿದ್ದಾರೆ, ಅವರ ಹತ್ರ ಮಾತಾಡಿ ನಿಮಗೆ zee saregamapa ಜೂನಿಯರ್ನಲ್ಲಿ ನಿಮಗೆ ಅವಕಾಶ ಕೊಡಿಸ್ತೇನೆ ಅಂತ ಪುನೀತ್ ಹೇಳ್ತಾರೆ. ಅದಕ್ಕೆ JK Raju ಅವ್ರು ಹೇಳ್ತಾರೆ, ಓ ಹೌದಾ, ನಾನು ಸೀನಿಯರ್ ಅಲ್ವಾ ಅಂತ. ಆಕ್ಚುಲಿ ಆ ಪಾತ್ರದ ಆ ಸನ್ನಿವೇಶದಲ್ಲಿ ಒಂದು ರೀತಿಯಲ್ಲಿ ಅವರನ್ನ ಮಕ್ಕರ್ ಮಾಡೋದು ಅಂತ ಹೇಳ್ಬೋದು ಪುನೀತ್ ಕೆರೆಹಳ್ಳಿಯವರು. ಓ ಹೌದಲ್ಲ, ಈಗ ನಿಮಗೆ ಆಗ zee saregamapa ಸೀನಿಯರ್ನಲ್ಲಿ ಕೊಡಿಸ್ತೇನೆ ಅಂತ ಆ ಕ್ಷಣಕ್ಕೆ ಅಲ್ಲಿಗೆ ಹೇಳಿ ಅವರನ್ನು ಹೇಗೋ ಮಾಡಿ ಒಪ್ಪಿಸಿ ಕಳುಹಿಸುವಂತಹ ಸೀನ್ ಅದು. ಅದು ಈಗ ನಿಜವಾಗಿದೆ. ಅದನ್ನು ನಿಮಗೆ ಪ್ಲೇ ಮಾಡ್ತೇನೆ, ಪುನೀತ್ ಕೆರೆಹಳ್ಳಿ ಅವರು ಹಂಚಿಕೊಂಡಂತಹ ವಿಡಿಯೋವನ್ನ, ಆ ನಾಟಕದ ಸನ್ನಿವೇಶ ಜೊತೆಗೆ ಆ ಪುನೀತ್ ಕೆರೆಹಳ್ಳಿ ಅವರು ವಿವರಿಸಿದಂತಹ ಚಿತ್ರಣವನ್ನ ನಿಮ್ಮ ಮುಂದೆ ಈಗ ಪ್ಲೇ ಮಾಡ್ತೇನೆ. ಅದನ್ನ ಅದನ್ನ ಗಮನಿಸಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಅಂತ. ಈಗ ಅವರು ಜೀ ಕನ್ನಡ ಸರಿಗಮಪದಲ್ಲಿ ಆಯ್ಕೆಯಾಗಿದ್ದಾರೆ, ಒಳ್ಳೆಯ ಪ್ರಶಂಸೆ ಕೂಡ ಸಿಕ್ಕಿದೆ. ಎರಡನ್ನು ತಳುಕು ಹಾಕಿ ಇವರು ಪುನೀತ್ ಕೆರೆಹಳ್ಳಿ ಅವರು ಮಾತನಾಡಿದ್ದಾರೆ.
ದಸರಾಗೆ ದಸರಾ ಮಹೋತ್ಸವ ನಡೆಯುತ್ತೆ ನಮ್ಮೂರ್ನಲ್ಲಿ ತುಂಬಾ ಚೆನ್ನಾಗಿ. ಆಗ ನಾನು ಅಲ್ಲೊಂದು ನಾಟಕ ಮಾಡಬೇಕು ಅಂತ ಹೇಳಿ ಒಂದು ವಾರ ಕುಳಿತುಕೊಂಡು ಒಂದು ನಾಟಕವನ್ನು ನಾನೇ ಬರೆದಿದ್ದೆ. ಆ ನಾಟಕದಲ್ಲಿ ಗುಂಡೂರಾವ್ ಅಂತ ಹೇಳಿ ಮನೆ ಮಾಲೀಕನ ಪಾತ್ರವನ್ನ ಮಾಡಬೇಕಾದಂತಹ ಪಾತ್ರಧಾರಿ ತುರ್ತು ಕಾರಣಗಳಿಂದ, ಯಾವುದೋ ತುರ್ತು ಕಾರಣದಿಂದ ಆ ಪಾತ್ರ ಮಾಡಬೇಕಾದ ಪಾತ್ರಧಾರಿ ಬರೋದಿಲ್ಲ. ಆಗ ನಾನು ಆ ಕಾರ್ಯಕ್ರಮಕ್ಕೆ ಆಡುವುದಕ್ಕೆ ಅಂತ ಹೇಳಿ ನಾನು JK Raju ಅವರನ್ನು ಕರೆಸ್ಕೊಂಡಿರ್ತೇನೆ. ಗುಂಡೂರಾವ್ ಅಂತ ಹೇಳಿ ಪಾತ್ರಧಾರಿ ಬಂದಿಲ್ಲ, ನೀವು ಆ ಪಾತ್ರ ಮಾಡಿಕೊಡ್ತೀರಾ ಅಂತ ಕೇಳಿದೆ. ಅವ್ರು ಬಹಳ ಸಂತೋಷದಿಂದ ಒಪ್ಕೊಂಡ್ರು. ತಕ್ಷಣವೇ ಅವರಿಗೆ ಹೋಲಿಕೆ ಆಗುವ ಹಾಗೆ ಆ ನಾಟಕದ ಸಂದರ್ಭಗಳನ್ನ ನಾನು ಬೇರೆ ರೀತಿ ಬರೆದು, ಆ ಬಾಡಿಗೆ ಕೇಳುವ ಮಾಲೀಕನು ಮನೆಗೆ ಬಂದಾಗ ಯಾವ ರೀತಿ ನಡ್ಕೋಬಹುದು ಅಂತ ಹೇಳಿ ಆ ಒಂದು ಸನ್ನಿವೇಶವನ್ನು ನಾನು ಆಗ ಸೃಷ್ಟಿ ಮಾಡಿದೆ. ಆ ಪಾತ್ರದಲ್ಲಿ ಹೇಳಿದ್ದೇನೆಂದ್ರೆ, ಆ ನಿಮಗೆ ಈಗ ಜಿ ಕನ್ನಡದಲ್ಲಿ ಹುಣಸೂರು ನನಗೆ ಆತ್ಮೀಯರು. ನಾನು ನಿಮಗೆ ಅಂದ್ರೆ ಅವ್ನ ಬಾಡಿಗೆ ಕೇಳ್ದಂಗೆ ಮನೆಯಿಂದ ಆಚೆ ಓಡಿಸ್ಬೇಕಲ್ಲ, ಅದಕ್ಕೇನೋ ಒಂದು ಕನ್ವಿನ್ಸ್ ಮಾಡೋದು ಅವ್ರನ್ನ. ಹಾಗೆ ಪಾತ್ರವನ್ನ ಸೃಷ್ಟಿ ಮಾಡಿಕೊಂಡು ನನಗೆ ಜಿ ಕನ್ನಡದ ಹುಣಸೂರು ನನಗೆ ಬಹಳ ಆತ್ಮೀಯರು, ಪರಿಚಯಸ್ಥರು. ನಾನು ಇದ್ ಮಾಡ್ತೀನಿ, ಹೇಳ್ತೀನಿ ನಿಮಗೆ ಪಾ ಅಲ್ಲಿ ಜೂನಿಯರ್ ಅಲ್ಲಿ ಚಾನ್ಸ್ ಕೊಡ್ತೀನಿ ಆಡೋಕೆ ಅಂತ ಹೇಳ್ಬಿಟ್ಟೆ. ನಾನ್ ಸೀನಿಯರ್ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ನಾನಾಗ ಓ ಸೀನಿಯರ್ ಅಲ್ವಾ, ಸೀನಿಯರ್ ಆಯ್ತು ಅದ್ರಲ್ಲೇ ಕೊಡಿಸ್ತೀನಿ ಅಂತ. ಇವತ್ತು JK Raju ಅವರು ಸೀನಿಯರ್ ಮತ್ತು ಜೂನಿಯರ್, ನಾನು ಅವತ್ತೇನ್ ಜೂನಿಯರ್ ಅಲ್ಲಿ ಕೊಡಿಸ್ತೀನಿ, ಸೀನಿಯರ್ ಆಗು ಕೊಡಿಸ್ತೀನಿ ಅಂದ್ರೆ ಈ ಈ ಪಾತ್ರವನ್ನು ಸೃಷ್ಟಿ ಮಾಡ್ಬೇಕಾದ್ರೆ ಆ ಶಬ್ದಗಳು ಬಂದಿತ್ತಲ್ಲ, ಯಥಾವತ್ ಆ ಶಬ್ದಗಳಿಗೇನೆ ಇವತ್ತು ಸಮಯ ನಿಗದಿಯಾಗಿದೆ. ಇವತ್ತು ಜಿ ಕನ್ನಡದಲ್ಲಿ ನಡೀತಾ ಇರ್ತಕ್ಕಂಥ ಆ ಶೋ ಜೂನಿಯರ್ಗೂ ಕೂಡ ಹೌದು, ಸೀನಿಯರ್ಗೂ ಕೂಡ ಹೌದು.
ಈಗ ಈ ಜಿ ಕನ್ನಡದಲ್ಲಿ ಹುಣಸೂರು ಅಂತ ಇದಾರೆ ನೋಡಿ ಒಬ್ರು. ಹುಣಸೂರು. ಆ ಅವ್ರು ನನ್ನ ಬಾಲ್ಯದ ಗೆಳೆಯರು. ಅವರು ಹೇಳಿದ್ದಾರೆ ಈ ಸರಿಗಮಪದಲ್ಲಿ ಜೂನಿಯರ್ saregamapa ಅಂತ ಮಾಡ್ತಾ ಇದಾರಂತೆ. ಹೌದಾ? ನಾನ್ ನಿಮಗೆ ರೆಕಮೆಂಡ್ ಮಾಡಿದ್ದೀನಿ. ಏ ಜೂನಿಯರ್ ಕಣ್ರಿ.
ಜೂನಿಯರ್, ಸೀನಿಯರ್.
ಹಾ, ಜೂನಿಯರ್ಗೂ ಸೀನಿಯರ್ಗೂ ವ್ಯತ್ಯಾಸ ಗೊತ್ತಾಗ ಸೀನಿಯರ್ ಕಣ್ರಿ. ನೋಡಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಐತ್ ನೋಡಿ ಅಲ್ಲಿ. ಹಾ, ನಾನ್ ನಿಮ್ ಮನೆನೇ ರೀ ನಾನ್ ಫಿಟ್ ಮಾಡಿರೋದು. ಅದ್ರಲ್ಲಿ ನೋಡ್ತಾ ಇದಾರೆ ಹುಣಸೂರು ಲೈವ್ ಆಗಿ. ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ. ಹಾ, ನಮಸ್ಕಾರ, ನಮಸ್ಕಾರ ಹುಣಸೂರು. ಹಾ, ನಮಸ್ಕಾರ ಮಾಡಿ.
ಕೆಲವೊಮ್ಮೆ ಎಲ್ಲಿಂದೆಲ್ಲಿಗೆ ಲಿಂಕ್, ಎಲ್ಲಿಂದೆಲ್ಲಿಗೆ ಸಂಬಂಧ ಅನ್ನೋದು ಉತ್ತರ ಸಿಗದ ಪ್ರಶ್ನೆಯಾಗಿ ಕಾಡುತ್ತೆ. ಇದು ಕೂಡ ಹಾಗೆ, ಅವ್ರಿಗೂ ಗೊತ್ತಿಲ್ಲ. ಜಸ್ಟ್ ಆ ನಾಟಕಕ್ಕೆ ಬೇಕಾದಂತಹ ಚಿತ್ರಣವನ್ನು ಅವರು ಸಿದ್ಧಪಡಿಸ್ಕೊಂಡಿರ್ತಾರೆ, ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿಕೊಂಡಿರ್ತಾರೆ. ಆದರೆ ಈಗ ವಾಸ್ತವದಲ್ಲಿ ಆ ಹಿಂದೆ ಕಲ್ಪನೆಯ ಡೈಲಾಗ್ ಏನಿದೆ ಅದು ಈಗ ನಿಜವಾಗಿದೆ. ಇದಕ್ಕೆ ಅಲ್ವಾ ಹೇಳೋದು, ಕಾಲ ಕಲ್ಪನೆ ಯಾವ ರೀತಿ ಬೇಕಾದರೂ ಬದಲಾಗ್ತಾ ಹೋಗ್ಬೋದು ಅಂತ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.